ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ I. ನಾನು ಪ್ರಮೋದ್ ಬೋಪಣ್ಣ. ಯಾರಾದರೂ ನನ್ನ ನೀವು ಯಾವ ಊರು ಅಂತ ಕೇಳಿದಾಗ ನಾನು ಕೊಡಗಿನವನು, ನಾನು ಮಡಿಕೇರಿಯವನು ಅಂತ ಹೇಳೋಕ್ಕೆ ಏನೋ ಒಂಥರ ಖುಷಿ, ಹೆಮ್ಮೆ. ಯಾಕಂದರೆ ನಮ್ಮ ಜಿಲ್ಲೆನೇ ಅಂಥದ್ದು. ನಾವೆಲ್ಲ ಅದೃಷ್ಟವಂತರು. ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಪ್ರಕೃತಿ, ಹಬ್ಬ ಎಲ್ಲವೂ ಕೂಡ ತುಂಬ ಯೂನಿಕ್. ಆದರೆ ಯಾವಾಗೆಲ್ಲ ನಾನು ಕೊಡಗಿಗೆ ಅಂದರೆ ನಮ್ಮೂರಿಗೆ ಹೋಗ್ತೀನೋ, ಅಲ್ಲಿ ಹಿರಿಯರನ್ನು ಮೀಟ್ ಮಾಡ್ತೀನೋ, ಅವರೆಲ್ಲ ಹೇಳೋ ಮಾತುಗಳನ್ನು ಕೇಳ್ತಿದ್ರೆ ನಮ್ಮ ಕೊಡಗಲ್ಲಿ ಏನೋ ಸರಿ ಇಲ್ಲ ಅಂತ ಅನಿಸುತ್ತೆ. ಎಲ್ಲೋ ನಾವು ನಮ್ಮ ಸಂಸ್ಕೃತಿ ದಾರಿ ತಪ್ತಾ ಇದೆ ಅಂತ ಬೇಜಾರಾಗತ್ತೆ. ನಿಜ, ಸಾಂಸ್ಕೃತಿಕವಾಗಿ ಕೊಡಗು ಜಿಲ್ಲೆಯ ಸಂಸ್ಕೃತಿ ಬಹಳ ದೊಡ್ಡ ಬದಲಾವಣೆಗೆ ಒಳಗಾಗ್ತಾ ಇದೆ. ನಮ್ಮ ಸಂಸ್ಕೃತಿ ಅನ್ನೋ ಹೆಮ್ಮೆ ನಮ್ಗೆಷ್ಟಿದೆಯೋ, ನಮ್ಮ ಸಂಸ್ಕೃತಿ ಹಾಳಾಗ್ತಿದೆಯಲ್ಲ ಅನ್ನೋ ಬೇಜಾರು ಕೂಡ ಅಷ್ಟೇ ಇದೆ. ಕೊಡಗಲ್ಲಿ ಕೊಡವರು ಸೇರಿದಂತೆ 22 ಮೂಲ ನಿವಾಸಿಗಳಿದ್ದಾರೆ. ಇವರೆಲ್ಲರೂ ಕೂಡ kodava ಭಾಷೆಯನ್ನೇ ಮಾತಾಡ್ತಾರೆ. ಬಹುತೇಕ ಒಂದೇ ಬಗೆಯ ಆಚಾರ ವಿಚಾರ, ಪದ್ಧತಿ, ಪರಂಪರೆಗಳನ್ನು ಪಾಲನೆ ಮಾಡ್ತಾರೆ. ಈ ಆಚಾರ ವಿಚಾರ, ಪದ್ಧತಿ, ಪರಂಪರೆಯೇ kodava ಹಾಗೂ kodava ಭಾಷಿಕ ಸಮುದಾಯಗಳ ಐಡೆಂಟಿಟಿ ಕೂಡ ಆಗಿದೆ. ಅದೇ ಐಡೆಂಟಿಟಿ ಈಗ ವ್ಯಾನಿಷ್ ಆಗ್ತಾ ಇದೆ ಅನ್ನೋ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಹೌದು, ಕೊಡಗು ಜಿಲ್ಲೆಯ ಈ ಅತಿ ವಿಶಿಷ್ಟ ಸಾಂಸ್ಕೃತಿಕ ಜನಾಂಗದ ಸದ್ಯದ ಪರಿಸ್ಥಿತಿಯನ್ನು ನೋಡಿದರೆ ನಿಜಕ್ಕೂ ಈ ಜನಾಂಗಗಳ ಸಾಂಸ್ಕೃತಿಕ ವೈವಿಧ್ಯತೆ ನಿಧಾನವಾಗಿ ಅಳಿವಿನ ಅಂಚಿಗೆ ಹೋಗ್ತಾ ಇದೆ ಅನ್ನೋದು ನಿಜ. ಮೊನ್ನೆ ತಾನೇ ಸಂಬಂಧಿಕರ ಮದುವೆಗೆ ಅಂತ ನಾನು ನಮ್ಮ ಕಸಿನ್ಸ್ ಎಲ್ಲ ಕೊಡಗಿಗೆ ಹೋಗಿದ್ವಿ. ಅಲ್ಲಿ ಹಿರಿಯರೊಬ್ಬರು ಸಿಕ್ಕಿದ್ರು. ಏನು ಎಲ್ಲ ಮದುವೆಗೆ ಬಂದ್ಬಿಟ್ಟಿದ್ದೀರಾ ಅಂತ ಕೇಳಿದರು.
ಇನ್ನು ಮದುವೆ ಬಿಡೋಕ್ಕಾಗತ್ತಾ ಅಂಕಲ್ ಅಂತ ನಾನು ಹೇಳಿದೆ. ಹೌದೌದು, ಮದುವೆಗೆ ಮಾತ್ರ ಗೌಜಿ ಮಾಡೋಕ್ಕೆ ಬಂದ್ಬಿಡ್ತೀರಾ, ಅದೇ ಹುತ್ರಿ ಹಬ್ಬಕ್ಕೆ ಬರ್ತೀರಾ? ಬರಲ್ಲ. ಕೈಲ್ ಮುಹೂರ್ತ ಹಬ್ಬಕ್ಕೆ ಬರ್ತೀರಾ? ಬರಲ್ಲ. ಗುರುಕಾರಣ ಕಾರ್ಯಕ್ರಮಕ್ಕೆ ಬರ್ತೀರಾ? ಬರಲ್ಲ. ಯಾರಾದರೂ ಸತ್ರೆ ಸಾವಿಗೆ ಬರ್ತೀರಾ? ಅದಕ್ಕೂ ಬರಲ್ಲ. ಊರಿನ ಹಬ್ಬಕ್ಕೂ ಬರಲ್ಲ. ಆವಾಗ ಮಾತ್ರ ಫುಲ್ ಬ್ಯುಸಿ ನೀವು, ರಜನೇ ಸಿಗಲ್ಲ ಇವರಿಗೆ ಅಂತ ಸ್ವಲ್ಪ ಖಾರವಾಗಿ ಬೈದರು. ಅವ್ರು ಹೇಳಿದ ನಿಜಾನೇ. ಯಾಕೆ ನಾವು ನಮ್ಮ ಹಬ್ಬಗಳಿಗೆ ಬರಲ್ಲ, ಮದುವೆಗೆ ಮಾತ್ರ ಬರ್ತೀವಿ? ಯಾಕಂದರೆ ಅಲ್ಲಿ ಗೌಜಿ ಗಮ್ಮತ್ತು ಇರುತ್ತೆ ಅಂತ. ಅದೇ ಗೌಜಿ ಗಮ್ಮತ್ತು ಹುತ್ರಿ, ಕೈಲ್ಮೂರ್ತ, ಕಾವೇರಿ ಸಂಕ್ರಮಣ ಹಬ್ಬದಲ್ಲಿ ಇಲ್ಲ, ಅದಕ್ಕೆ ಬರಲ್ಲ. ಕೈಲ್ಮೂರ್ತ ಹಬ್ಬನ ನಾವು ಯಾವ ಊರಲ್ಲಿರ್ತೀವೋ ಅಲ್ಲೇ ಎಣ್ಣೆ ಮಾಂಸ ತಂದು ತಿಂದು ಕುಡಿದು ಆಚರಿಸ್ತೀವಿ. ಹಾಗಂತ ಕೊಡಗಲ್ಲಿ ಕೈಲ್ಮೂರ್ತ ಹಬ್ಬನ ಹಿಂದಿನ ಪದ್ಧತಿಯಂತೆ ಆಚರಿಸಲಾಗ್ತಿದೆಯಾ? ಖಂಡಿತವಾಗ್ಲೂ ಇಲ್ಲ. ಬಹುತೇಕ ಊರುಗಳಲ್ಲಿ ಕೈಲ್ಮೂರ್ತ ಅಂದರೆ 2 ದಿನಗಳ ಕಾಲ ಮಾಂಸ ಹೆಂಡದ ಹೊಳೆಯನ್ನು ಹರಿಸೋದೇ ಆಗೋಗಿದೆ. ಹಿಂದಿನ ಕಾಲದಲ್ಲಿ ಗದ್ದೆ ಕೆಲಸ ಮುಗ್ದ ಮೇಲೆ ಕೃಷಿಗೆ ಬಳಸ್ತಕ್ಕಂಥ ಈ ಪರಿಕರಗಳನ್ನು, ಗೋವುಗಳನ್ನು ಪೂಜಿಸೋದು ಆಗಿತ್ತು. ಗದ್ದೆ ಕೆಲಸ ಮಾಡಿ ಸೋತ್ ಹೋಗಿರ್ತಿದ್ದ ಚೋಮ ಅಂದರೆ ದನಗಳನ್ನು ಮೇಯಿಸಿ ಪೂಜಿಸಿ ಧನ್ಯವಾದ ಹೇಳೋದಾಗಿತ್ತು. ಆಮೇಲೆ ಈ ಮಾಂಸದ ಊಟ ಮಾಡಿ ಸಂಭ್ರಮಿಸ್ತಾ ಇದ್ರು. ಆದ್ರೆ ಈಗ ಗದ್ದೆ ಸಂಸ್ಕೃತಿ ಅನ್ನೋದೇ ಇಲ್ಲ ಅಂದಮೇಲೆ ಅವೆಲ್ಲವನ್ನ ಎಲ್ಲಿ ಮಾಡ್ತೀವಿ ನಾವು? ನಮ್ಮ ಯೂತ್ಸ್ನ ಒಂದ್ಸಲ ಕೇಳಿ, ಕೈಲ್ ಮುಹೂರ್ತ ಯಾಕೆ ಆಚರಣೆ ಮಾಡ್ತೀವಿ, ಹುತ್ರಿ ಯಾಕೆ ಮಾಡ್ತೀವಿ ಅಂತ. ತುಂಬ ಜನರಿಗೆ ನಿಜಕ್ಕೂ ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಯಾಕಂದರೆ ಅದನ್ನು ಹೇಳ್ಕೊಡೋ ಕೆಲಸನ ಅಪ್ಪ ಅಮ್ಮಂದರು ಹಿರಿಯರು ಮಾಡಿರಲ್ಲ. ಇದನ್ನೇ ನಾನಾಗಲೇ ಹೇಳಿದ್ದು, ಸಾಂಸ್ಕೃತಿಕ ಅಧಪತನ ಅಂತ. ಹುತ್ರಿ ಹಬ್ಬ ಕೂಡ ಇದೇ ಥರ ಆಗ್ತಾ ಇದೆ. ಒಂದು ಕಾಲದಲ್ಲಿ ನೂರಾರು ಜನ ಸೇರಿ ಆಚರಣೆ ಮಾಡ್ತಾ ಇದ್ದ ಹುತ್ರಿ ಹಬ್ಬ ಇಂದು ಬೆರಳೆಣಿಕೆ ಮಂದಿ ಸೇರಿ ಶಾಸ್ತ್ರಕ್ಕಾಗಿ ಆಚರಣೆ ಮಾಡೋ ಥರ ಆಗ್ಬಿಟ್ಟಿದೆ. ಕೆಲವು ಊರುಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಎಷ್ಟು ಕಾಮಿಡಿಯಾಗಿ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಈಗ ಗದ್ದೆಗಳನ್ನೇ ನೆಡೋದಿಲ್ಲ. ಹಾಗಾಗಿ ಎಲ್ಲೋ ನೆಟ್ಟಿರ್ತಕ್ಕಂಥ ಗದ್ದೆಯಿಂದ ಹುತ್ತರಿಗೆ ಒಂದು ದಿನ ಮೊದಲು ಪೈರನ್ನು ಬುಡ ಸಮೇತ ಕಿತ್ತು ತಂದು ತಮಗೆ ಬೇಕಾದಲ್ಲಿ ಇಟ್ಕೊಳ್ಳೋದು. ಆಮೇಲೆ ಹುತ್ರಿ ದಿನ ಪುಲಿ ಪುಲಿಯೇ ಬಾ ಅಂತ ಹೇಳ್ತಾ ಆ ಪೈರನ್ನು ಕೊಯ್ಲು ಮಾಡೋದು. ಎಂಥ ಕತೆ ಅಲ್ವಾ? ಈ ಪುತ್ತರಿ ಅಂದರೆ ಪುದಿಯಾರಿ ಅಂತ. ಅಂದರೆ ಹೊಸ ಅಕ್ಕಿಯನ್ನ ಧಾನ್ಯ ಲಕ್ಷ್ಮಿಯನ್ನ ಪೂಜಿಸಿ ಕೊಯ್ಲು ಮಾಡಿ ಮನೆಗೆ ತರುವಂಥದ್ದು. ಆದರೆ ಇಲ್ಲಿ ಏನು ಮಾಡ್ತಾರೆ? ಮೊದಲೇ ಪೈರನ್ನ ಬುಡ ಸಮೇತ ಕಿತ್ತು ತರೋದು. ಅಲ್ಲಿಗೆ ಈ ಹಬ್ಬ ಆಚರಣೆಯ ಮೂಲ ಉದ್ದೇಶವೇ ಸತ್ತು ಹೋಯಿತು. ಗದ್ದೆ ನೆಡೋದಿಲ್ಲ ಅನ್ನೋ ಕಾರಣಕ್ಕೆ ಕೆಲವೊಂದು ಕಡೆಗಳಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ. ಅಂದರೆ ಇವೆಲ್ಲವೂ ಕೂಡ ನಮ್ಮ ಸಾಂಸ್ಕೃತಿಕ ಅಧಪತನದ ಆರಂಭದ ದಿನಗಳು.
ಪುತ್ತರಿ, ಈ ಪುದಿಯಾರಿ ಪುತ್ತರಿ, ಇದನ್ನು ಮೊದಲು ಈ ಬೊಳ್ತಬಾವು ಅಂದರೆ ಫುಲ್ ಮೂನ್ ದಿವಸ ನಡೀತಕ್ಕಂಥ ಈ ಫೆಸ್ಟಿವಲ್. ಇದನ್ನು ನಾವು ಈ ಬೆಳೆ ಬಂದ ಕೂಡಲೇ ಇದನ್ನು ಹಾರ್ವೆಸ್ಟಿಂಗ್ ಫೆಸ್ಟಿವಲ್ ಅಂತ ಹೇಳ್ತೀವಿ. ಧಾನ್ಯ ಸಮೃದ್ಧಿಯನ್ನು ಅಗ್ರಿಕಲ್ಚರ್ ವೆಲ್ತ್, ಗ್ರೈನ್ ವೆಲ್ತನ್ನು ಮನೆಗೆ ತರ್ತಕ್ಕಂಥ, ಆಹ್ವಾನಿಸ್ತಕ್ಕಂಥ ಈ ಕಾರ್ಯಕ್ರಮ. ಭೂಮಿ ತಾಯಿಗೂ ಕೊಡವರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ತಿಳ್ಕೊಂಡು ಇದರಲ್ಲಿ ಪ್ರತಿಪಾದನೆ ಮಾಡ್ತಕ್ಕಂಥ ಕಾರ್ಯಕ್ರಮ.
ಇಲ್ಲಿ ಒಂದು ವಿಚಾರ ನೆನ್ಪಿಟ್ಕೋಬೇಕಾಗತ್ತೆ. ಕೊಡಗಲ್ಲಿ ಯಾವುದೇ ಹಬ್ಬಗಳಾಗಿರಲಿ ಅದು ನೇರವಾಗಿ ನಮ್ಮ ಕೃಷಿ ಅಂದರೆ ಭತ್ತದ ಗದ್ದೆಯನ್ನು ಅವಲಂಬಿಸಿದೆ. ಆದರೆ ಗದ್ದೆಗಳೇ ಇಲ್ಲ ಅಂದಮೇಲೆ ಹಬ್ಬಗಳು ಕೂಡ ಅದರ ಅರ್ಥ ಕಳೆದುಕೊಳ್ತಾ ಇದೆ. ಗದ್ದೆಗಳೇ ನಾಶ ಆಗ್ತಾ ಇದೆ ಅಂದರೆ ಕೊಡಗಿನ ವಿಶಿಷ್ಟ ಸಂಸ್ಕೃತಿ ಕೂಡ ನಾಶ ಆಗ್ತಾ ಇದೆ ಅಂತಾನೆ ಅರ್ಥ. ಇನ್ನು ಹಬ್ಬ, ಮದುವೆ, ಸಾವು, ತಿಥಿಗಳಲ್ಲಿ ಹಾಡಲಾಗ್ತಾ ಇದ್ದ ಬಾಳೋಪಾಟ್ ಬಹುತೇಕ ನಿಂತು ಹೋಗಿ ಅದೆಷ್ಟೋ ವರ್ಷ ಆಯಿತು. ನಮ್ಮ ತಾತಂದಿರು ಬಾಳೋಪಾಟನ್ನು ಕಲಿತು ಎಲ್ಲ ಕಡೆಯಲ್ಲೂ ಹಾಡ್ತಾ ಇದ್ದಿದ್ದನ್ನು ನಾನು ನೋಡಿದ್ದೀನಿ. ಆದರೆ ನಮ್ಮ ಅಪ್ಪನ ಕಾಲದಿಂದ ಈ ಜನಪದ ಕಲೆನ ಕಲಿಯೋದನ್ನೇ ನಿಲ್ಲಿಸ್ಬಿಟ್ರು. ಹಾಗಾಗಿ ನಮಗೂ ಕಲಿಯೋಕ್ಕಾಗಲಿಲ್ಲ. ಆದರೂ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಬಾಳೋಪಾಟ್ ಹಾಡೋ ಹಿರಿಯರು ಮತ್ತು ಯುವಕರು ಈಗಲೂ ಕೂಡ ಸ್ವಲ್ಪ ಮಂದಿ ಇದ್ದಾರೆ ಅನ್ನೋದು ಒಂದು ಖುಷಿಯ ಸಂಗತಿ. ನೀವು ಇನ್ನೊಂದು ಸೂಕ್ಷ್ಮ ವಿಚಾರ ಗಮನಿಸಿದ್ದೀರಾ? ಕೆಲಸ ಅಥವಾ ಬೇರೆ ಬೇರೆ ಕಾರಣಗಳಿಂದ ಕೊಡಗಿನ ಮೂಲ ನಿವಾಸಿಗಳು ಮೈಸೂರು, ಬೆಂಗಳೂರಿನಂತಹ ಊರುಗಳಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರೆಲ್ಲ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹೊಸ ಹೊಸ ಬಗೆಯ ಸಂಸ್ಕೃತಿಯನ್ನು ಆಚರಣೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಶ್ರದ್ಧಾಭಕ್ತಿಯಿಂದ ದೀಪಾವಳಿ ಹಬ್ಬ ಮಾಡೋದು, ವರಮಹಾಲಕ್ಷ್ಮಿ ಹಬ್ಬ ಮಾಡೋದು, ವಾರ ಉಪವಾಸ ವ್ರತ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಅಂದರೆ ಕೊಡಗಿನ ಮೂಲ ನಿವಾಸಿಗಳು ಮಾಡದೇ ಇರೋ ಹಬ್ಬ ಹರಿದಿನಗಳನ್ನು ಇವರು ಬಹಳ ಭಯಭಕ್ತಿಯಿಂದ ಆಚರಣೆ ಮಾಡೋದನ್ನು ಶುರು ಮಾಡಿದ್ದಾರೆ. ಒಂದು ರೀತಿಯ ಕಲ್ಚರಲ್ ಚೇಂಜ್ ಇದು. ಇದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ನಮ್ಮ ಕೊಡಗಿನ ಹಬ್ಬಗಳನ್ನು ಕೂಡ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ಬೋದಲ್ವಾ?
ಇನ್ನು ಮದುವೆ ವಿಚಾರಕ್ಕೆ ಬಂದರೆ, ಯಾವಾಗ ಈ ಮದುವೆ ಅನ್ನೋದು ಮನೆ ಮದುವೆಯಿಂದ ಸಮಾಜಕ್ಕೆ ಅಂದರೆ ಕಲ್ಯಾಣ ಮಂಟಪಕ್ಕೆ ಬಂತೋ ಅಲ್ಲಿಯೇ ಮದುವೆ ಸಂಸ್ಕೃತಿ ಅರ್ಧ ಸತ್ತೋಯ್ತು. ಅದಕ್ಕಾದರೂ ಹಿರಿಯರು ಮದುವೆಯಲ್ಲಿ ಒಂದಷ್ಟು ಮೂಲ ಆಚರಣೆಗಳನ್ನು ಉಳಿಸ್ಕೊಂಡೇ ಬಂದಿದ್ರು. ಆದರೆ ಈಗ ನಡೆಯೋ ಎಲ್ಲ ಮದುವೆಗಳಲ್ಲದೇ ಇದ್ದರೂ ಕೆಲವೊಂದು ಮದುವೆಗಳಲ್ಲಿ ಆಗ್ತಾ ಇರುವಂತಹ ಸಾಂಸ್ಕೃತಿಕ ಎಡವಟ್ಟುಗಳನ್ನು ನೋಡ್ತಿದ್ರೆ ಅಯ್ಯೋ ದೇವ್ರೇ ಅನ್ಸುತ್ತೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಮ್ಮ ಮೂಲ ನಿವಾಸಿ ಹುಡುಗಿಯೊಬ್ಬಳು ಅಂತರ್ಜಾತಿ ವಿವಾಹ ಆಗಿರ್ತಾಳೆ. ನಂತರ ಅವಳ ಸಂಬಂಧಿಕರ ಮದುವೆಯಲ್ಲಿ ಅಂತರ್ಜಾತಿ ವಿವಾಹವಾದ ಆ ಯುವತಿಯ ಗಂಡ ಕೊಡಗಿನ ಸಾಂಪ್ರದಾಯಿಕ ಕುಪ್ಯಾಚಾಲೆ ಪೀಚೆ ಕತ್ತಿ ಧರಿಸಿ ಒಡಿ ಕತ್ತಿ ಹಿಡಿದು ಬಾಳೆ ಕಡಿಯೋದನ್ನು ನಾವು ನೋಡಿದ್ದೀವಿ. ಭೋಜಕರಾಗಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಆತ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗದೆ ನಮ್ಮ ಹಿರಿಯರು ಮೌನ ಆಗ್ಬಿಟ್ಟಿದ್ದಾರೆ. ಇನ್ನು ಈಗಿನ ಯುವ ಜನಾಂಗ ತಮ್ಮ ಮದುವೆಗಳಲ್ಲಿ ಹೊಸ ಹೊಸ ಪದ್ಧತಿಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಮದುಮಗ ಗಡ್ಡ ಬಿಟ್ಕೊಂಡೆ ಮದುವೆ ಆಗ್ತಾನೆ. ವಿವಾಹದ ದಿನ ಸಂಜೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಗಂಗಾ ಪೂಜೆ ಅಥವಾ ಚಾಣ ನೀರು ತೆಗೆಯೋ ಸಂದರ್ಭದಲ್ಲಿ ಗಂಟೆಗಟ್ಟಲೆ ಕುಡಿದು ಕುಣಿದು ಕುಪ್ಪಳಿಸ್ತಾರೆ. ಹೀಗೆ ಬಹಳಷ್ಟು ಹುಚ್ಚಾಟಗಳು ನಡೀತಾ ಇದೆ. ಇವೆಲ್ಲವನ್ನ ನಾವು ಸಾಂಸ್ಕೃತಿಕ ಅಧಪತನ ಅಂತಲೇ ಕರಿಬೇಕಾಗತ್ತೆ. ಇವೆಲ್ಲ ಯಾಕೆ ಹೀಗಾಗ್ತಿದೆ ಅಂದರೆ, ಮೊದಲನೇ ಕಾರಣ ಅಪ್ಪ ಅಮ್ಮಂದರು, ಅಜ್ಜಿ ತಾತಂದರು ತಮ್ಮ ಮಕ್ಕಳಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಕಲಿಸದೇ ಇರೋದು. ಒಳ್ಳೆಯ ಶಾಲೆಯಲ್ಲಿ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರಿಸ್ಬೇಕು, ಇದೇ ತಮ್ಮ ದೊಡ್ಡ ಸಾಧನೆ ಅಂತ ತಪ್ಪು ತಿಳ್ಕೊಂಡಿರೋದು. ಒಂದು ತಿಳ್ಕೊಳ್ಳಿ, ಶಾಲೆಗಳು ಶಿಕ್ಷಣ ಕಲಿಸುತ್ತೆ, ಸಂಸ್ಕಾರ ಕಲಿಸಲ್ಲ. ಆದರೆ ಮನೆಗಳಲ್ಲಿ ಸಂಸ್ಕಾರ ಕಲಿಸ್ಬೇಕಾಗತ್ತೆ. ಸಂಸ್ಕಾರ ಇಲ್ಲದ ಮಕ್ಕಳು ಮಾಡರ್ನ್ ಲೈಫ್ ಸ್ಟೈಲ್, ಹಣ ಸಂಪಾದನೆಯ ಹಿಂದೆ ಬಿದ್ದು ನಮ್ಮ ಮದುವೆ, ಹಬ್ಬ ಹರಿದಿನಗಳನ್ನ ಅವರ ಮೋಜು ಮಸ್ತಿಗೆ ಒಂದು ಸ್ಟೇಜ್ ಥರ ಮಾಡ್ಕೊಳ್ತಾ ಇದ್ದಾರೆ. ಇವೆಲ್ಲವನ್ನ ನೋಡಿ ಬೇಜಾರಾಗಿರೋ ನಮ್ಮ ಹಿರಿಯರು ಒಂದಷ್ಟು ನಿರ್ಬಂಧಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಮೂಲ ನಿವಾಸಿ ಹುಡುಗಿ ಅಂತರ್ಜಾತಿ ವಿವಾಹ ಆದರೆ ಅದಕ್ಕೆ ಕೊಡವ ಸಮಾಜದ ಕಲ್ಯಾಣ ಮಂಟಪ ಕೊಡೋದಿಲ್ಲ. ಮಹಿಳೆಯರು ಕೂದಲು ಬಿಟ್ಕೊಂಡು ಮದುವೆ ಮಂಟಪ ಹತ್ತುವಂತಿಲ್ಲ. ಗಂಗಾ ಪೂಜೆಯನ್ನ ಇಷ್ಟೇ ಟೈಮಲ್ಲಿ ಮುಗಿಸ್ಬೇಕು ಅಂತ ಫಿಕ್ಸ್ ಮಾಡಿರೋದು. ಜೊತೆಗೆ ಮದುಮಗ ಏನಾದರೂ ಗಡ್ಡ ಬಿಟ್ಕೊಂಡು ಮದುವೆ ಆದರೆ ದಂಡ ವಿಧಿಸೋದು, ಇಂಥ ಕೆಲವೊಂದು ನಿರ್ಬಂಧಗಳನ್ನು ಹಾಕ್ತಾ ಇದ್ದಾರೆ. ಇದಕ್ಕೆ ಪರ ವಿರೋಧ ಅಭಿಪ್ರಾಯವೂ ಕೂಡ ಇದೆ. ಇದರ ಜೊತೆಗೆ ಮತ್ತೊಂದು ಗಂಭೀರ ಸಮಸ್ಯೆ ಅಂದರೆ ಮೂಲ ನಿವಾಸಿಗಳ ಜನಸಂಖ್ಯೆ ಗಣನೀಯವಾಗಿ ಕುಸಿತಾ ಇರೋದು. ಮೊದಲೆಲ್ಲ ಸಂಸಾರದಲ್ಲಿ 8-10 ಮಕ್ಕಳು ಇರ್ತಾ ಇದ್ವು, ಈಗ ಒಂದೇ ಒಂದು ಸಾಕಪ್ಪ ಅಂತ ಆಗಿದೆ. ಅದರಲ್ಲೂ ಅಪ್ಪ ಅಮ್ಮನಿಗೆ ಒಂದೇ ಮಗು ಇದ್ದು ಅದು ಹುಡುಗಿಯಾಗಿದ್ದು ಅವಳು ಎಲ್ಲಾದರೂ ಇಂಟರ್ ಕ್ಯಾಸ್ಟ್ ಮದುವೆ ಆದ್ರಂತೂ ಆ ಅಪ್ಪ ಅಮ್ಮನ ಕಾಫಿ ತೋಟ, ಗದ್ದೆ, ಜಮ್ಮ ಜಾಗವನ್ನು ಅತ್ತ ಅಳಿಯನಿಗೆ ಕೊಡೋದಕ್ಕೂ ಆಗದೆ, ಇತ್ತ ಇಟ್ಕೊಂಡು ನೋಡ್ಕೊಳ್ಳೋದಕ್ಕೂ ಆಗದೆ ಇನ್ನಿಲ್ಲದ ಬೇಜಾರು ಪಟ್ಕೊಳ್ತಾ ಇರೋ ಪೇರೆಂಟ್ಸ್ ಕೂಡ ಇದ್ದಾರೆ. ಮೊನ್ನೆ ಮೊನ್ನೆ ನಮ್ಮ ಟಿ ಶೆಟ್ಟಿಗೇರಿ ಕೊಡವ ಸಮಾಜ ಕೊಡವ ಜನಾಂಗದ ದಂಪತಿ 3 ಮಕ್ಕಳಿಗೆ ಜನ್ಮ ನೀಡಿದರೆ ಅವರಿಗೆ 50,000 ಬಹುಮಾನ, ಅದೇ 4 ಮಕ್ಕಳನ್ನು ಹೆತ್ತರೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇವೆ ಅಂತ ಕೂಡ ಅನೌನ್ಸ್ ಮಾಡಿದೆ. ಇತ್ತ madikeri kodava ಸಮಾಜ ಈಗಾಗಲೇ 3 ಮಕ್ಕಳಿರ್ತಕ್ಕಂಥ ಪೋಷಕರನ್ನ ಕರೆದು ಸನ್ಮಾನಿಸಿ ಪ್ರೋತ್ಸಾಹಧನ ಕೂಡ ಕೊಟ್ಟಿದೆ.
ಅಂತಂದರೆ ನಮ್ಮ ಹಿರಿಯರಲ್ಲಿ ಯಾರಿದ್ದಾರೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಆದಷ್ಟು ಒಂದು ಕಲೆ, ಸಂಸ್ಕೃತಿ, ಆಚಾರ ವಿಚಾರವನ್ನು ಬೆಳೆಸ್ಕೊಂಡು ಹೋಗಬೇಕು. ನಮ್ಮ ಜನಸಂಖ್ಯೆಯನ್ನು ಬೆಳಗಬೇಕು. ಒಂದು ಮಗು ಅಲ್ಲ, ಎರಡು ಮೂರು ಮಗು ಎಷ್ಟು ಸಾಧ್ಯವಾಗ್ತದೆ ಅಷ್ಟು ಮಕ್ಕಳನ್ನು ಮಾಡುವಂಥ ಒಂದು ಪರಿಸ್ಥಿತಿ, ಒಂದಕ್ಕಿಂತಲೂ ಎರಡಾದರೆ ಆಗಲೇಬೇಕು ಅಂತ ಹೇಳುವಂಥ ಇದು ಭಾವನೆಯನ್ನು ಮಕ್ಕಳಲ್ಲಿ ಬರುವಂಥ ಹಾಗೆ ಮಾಡಬೇಕು ಅಂತ ಹೇಳೋದು ತಂದೆ ತಾಯಿಯರ ಕರ್ತವ್ಯ, ಅದನ್ನು ಮಾಡಬೇಕು. ಹಾಗಾಗಿ ಈ ಮಕ್ಕಳು ನಾವು ಎಲ್ಲಿ ಸೇರ್ತೇವೆ ಜನಾಂಗದವರು ಅಲ್ಲಿ ಬಂದು ಸೇರಿ ನಮ್ಮ ಜನಾಂಗದವರ ಒಡನಾಡಿಯನ್ನು ಮಾಡಿಕೊಂಡು ನಮ್ಮ ಬಾಂಧವ್ಯವನ್ನು ಬೆಳೆಸ್ಕೊಂಡು ಹೋಗಲಿಕ್ಕೆ ಒಂದು ಅವಕಾಶ ಇದೆ.
ಅತ್ತ ಹಿರಿಯರು ತಮ್ಮ ಸಂಸ್ಕೃತಿ ತಮ್ಮ ಕಣ್ಣೆದುರೇ ಹಾಳಾಗ್ತಾ ಇರೋದನ್ನ, ಜನಾಂಗವೇ ವಾನಿಷ್ ಆಗ್ತಾ ಇರೋದನ್ನ ನೋಡೋಕ್ಕಾಗದೆ ಪರದಾಡ್ತಾ ಇದ್ರೆ, ಇತ್ತ ಬಹುತೇಕ ಯುವ ಜನರು ತಮ್ಮ ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳದೆ ಬಿಂದಾಸ್ ಆಗಿದ್ದಾರೆ. ಈ ಮನಸ್ಥಿತಿಯ ಯುವಕರು ಮುಂದೊಂದು ದಿನ ಅಜ್ಜ ಅಜ್ಜಿ ಆಗೋ ಸಂದರ್ಭದಲ್ಲಿ ನಮ್ಮ ಕೊಡಗಿನ ಸಂಸ್ಕೃತಿ ಯಾವ ಮಟ್ಟದಲ್ಲಿ ಇರ್ಬೋದು ಯೋಚನೆ ಮಾಡಿ. ಇತ್ತ ಅಪ್ಪ ಅಮ್ಮನ ಕಾಫಿ ತೋಟ ಗದ್ದೆ ನೋಡಿಕೊಂಡು ಕೊಡಗಲ್ಲೇ ಇರ್ತೇನೆ ಅಂತ ಇರೋ ಹುಡುಗರಿಗೆ ಮದುವೆ ಆಗೋದಕ್ಕೆ ತಮ್ಮ ಜಾತಿಯಲ್ಲಿ ಹುಡುಗಿಯರೇ ಸಿಗ್ತಾ ಇಲ್ಲ. ಹಾಗಾಗಿ ಕೊಡಗಲ್ಲಿ ಮದುವೆ ವಯಸ್ಸು ದಾಟ್ ಹೋಗಿ ವೇದನೆ ಪಡ್ತಾ ಇರೋ ನೂರಾರು ಯುವಕರಿದ್ದಾರೆ. ಇದನ್ನು ಮುಂದಿನ ಎಪಿಸೋಡಲ್ಲಿ ಡೀಟೇಲ್ ಆಗಿ ಚರ್ಚೆ ಮಾಡ್ತೀನಿ. ಈಗ ಈ modernity, modern education, globalisation, liberal thinking ಎಲ್ಲ ಬಂದ ಮೇಲೆ ಯುವ ಜನಾಂಗ ತುಂಬ ಲಿಬರಲ್ ಆಗ್ತಾ ಇದೆ. ಇದು ನಮ್ಮ ಮೂಲ ಸಂಸ್ಕೃತಿ ಜೊತೆ ಕ್ಲ್ಯಾಶ್ ಆಗೋದಕ್ಕೆ ಕಾರಣ ಆಗ್ತಾ ಇರೋದು. ಕಾಲ ಬದಲಾದ ಹಾಗೆ ಆಯಾ ಪ್ರದೇಶದ ಸಂಸ್ಕೃತಿ, ಪದ್ಧತಿ, ಆಚಾರ ವಿಚಾರಗಳ ಮೇಲೆ ಆಧುನಿಕತೆಯ ಪ್ರಭಾವ ಬೀರೋದು, ಇದರಿಂದ ಬದಲಾವಣೆ ಆಗೋದು ಸಹಜ ಪ್ರಕ್ರಿಯೆ ಅಂತ ಸಾಂಸ್ಕೃತಿಕ ತಜ್ಞರು ಅಭಿಪ್ರಾಯ ಪಡ್ತಾರೆ. ಆದರೆ ಈ ಸಾಂಸ್ಕೃತಿಕ ತಾಕಲಾಟಗಳು ನಮ್ಮ ಕೊಡಗಲ್ಲಿ, ವಿಶೇಷವಾಗಿ ಕೊಡವಾಮೆಯಲ್ಲಿ ಆಗ್ತಾ ಇರೋದು ಬೇಸರದ ಸಂಗತಿ. ಕಾಲಾಯ ತಸ್ಮಯೇ ನಮಃ. ನಮಸ್ಕಾರ.